ಇನ್ನು ದರ್ಶನ್ ರಕ್ಷಣೆಗೆ ತೆರೆಮರೆಯ ಕಸರತ್ತು ನಡೀತಿದೆಯಾ ಅನ್ನೋ ಅನುಮಾನ ಹುಟ್ಕೊಂಡಿದೆ. ಎಸ್ಪಿಪಿಯನ್ನ ಬದಲಾವಣೆ ಮಾಡೋಕೆ ಸಿಎಂ ಮೇಲೆ ಪ್ರಭಾವಿ ಸಚಿವರು, ಶಾಸಕರು ಒತ್ತಡ ಹಾಕ್ತಿದ್ದಾರಂತೆ. ಏನಾದ್ರೂ ಮಾಡಿ ಪ್ರಕರಣದಲ್ಲಿ ದರ್ಶನ್ ಬಚಾವ್ ಮಾಡಲೇಬೇಕು ಅನ್ನೋ ಒತ್ತಡ ಬರ್ತಾ ಇದೆ. ಹಾಗಾದ್ರೆ ಯಾವ ಕಾರಣಕ್ಕೆ ತಂತ್ರ ನಡೀತಿದೆ? ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರ ಹಿನ್ನೆಲೆ ಏನು? ಬನ್ನಿ ರಿಪೋರ್ಟ್ ನೋಡೋಣ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಹೆಸರು ಬರಬಾರದೆಂದು ಡಿ ಗ್ಯಾಂಗ್ ಆರೋಪಿಗಳು ಸಖತ್ ಕ್ರಿಮಿನಲ್ ಮೈಂಡ್ ಓಡಿಸಿದ್ದಾರೆ. ಆ ಪ್ರಯತ್ನಗಳು ವೇಸ್ಟ್ ಆಗಿದ್ದು ಪೊಲೀಸರು ಖಡಕ್ ತನಿಖೆಯಿಂದ. ಸಚಿವರೊಬ್ಬರು ರಾಜಕಾರಣಿಗಳು ದರ್ಶನ್ ರಕ್ಷಣೆಗೆ ಯತ್ನಿಸಿದ್ರು ಪೊಲೀಸರು ಸೊಪ್ಪು ಹಾಕಿರ್ಲಿಲ್ಲ. ಆದ್ರೀಗ ದರ್ಶನ್ ರಕ್ಷಣೆಗೆ ಮತ್ತೆ ತೆರೆಮರೆಯ ಕಸರತ್ತು ನಡೀತಾ ಇದೆಯಾ ಅನ್ನುವಂತ ಅನುಮಾನ ಹುಟ್ಟುಕೊಂಡಿದೆ. ದರ್ಶನ್ ರನ್ನ ಬಚಾವ್ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಮೇಲೆ ಒತ್ತಡ ಇದೆಯಾ ಅನ್ನುವಂತ ಅನುಮಾನ ಶುರುವಾಗಿದೆ. ಎಸ್ಪಿಪಿ ಬದಲಾಯಿಸಲು ಸಿಎಂ ಮೇಲೆ ತೀವ್ರ ಒತ್ತಡ. ಪ್ರಭಾವಿ ಸಚಿವ ಮತ್ತು ಶಾಸಕರಿಂದ ಸಿಎಂ ಮೇಲೆ ಒತ್ತಡ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಭವಿಷ್ಯ ಎಸ್ಪಿಪಿ ಮೇಲೆಯೇ ನಿಂತಿದೆ. ಮೇಲಾಗಿ ಎಸ್ಪಿಪಿಯಾಗಿ ಪ್ರಸನ್ನಕುಮಾರ್ ಖಡಕ್ ಲಾಯರ್. ಆದ್ರೀಗ ಎಸ್ಪಿಪಿ ಆಗಿರುವಂತಹ ಪ್ರಸನ್ನಕುಮಾರ್ ಅವರನ್ನ ಬದಲಾಯಿಸುವುದಕ್ಕೆ ಪ್ರಭಾವಿ ಸಚಿವರು ಹಾಗೂ ಶಾಸಕರಿಂದ ಸಿಎಂ ಸಿದ್ದರಾಮಯ್ಯ ಮೇಲೆ ಒತ್ತಡ ಹೇರ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಾಡಿದ್ರೆ ದರ್ಶನ್ ಜೈಲೂಟ ಫಿಕ್ಸ್. ಹೀಗಾಗಿ ಆ ಜಾಗಕ್ಕೆ ಬೇರೊಬ್ಬರನ್ನ ನೇಮಕ ಮಾಡಿದ್ರೆ ಸಮಸ್ಯೆಯಾಗುವುದಿಲ್ಲ ಅಂತ ದರ್ಶನ್ಗೆ ಆಪ್ತರಾಗಿರುವಂತಹ ಕೆಲ ಪ್ರಭಾವಿ ರಾಜಕಾರಣಿಗಳು ಸಿಎಂ ಮೇಲೆ ಒತ್ತಡ ಹಾಕ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಎಸ್ಪಿಪಿ ಬದಲಾವಣೆ ಚರ್ಚೆ ನಡುವೆಯೇ ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಎಸ್ಪಿಪಿ ಬದಲಾವಣೆ ಬಗ್ಗೆ ಗೊತ್ತಿಲ್ಲ, ಬದಲಾವಣೆ ಮಾಡಿದ್ರೂ ತಪ್ಪಿಲ್ಲ ಅಂದಿದ್ದಾರೆ. ಅತ್ತ ಸಚಿವ ಚಲುವರಾಯಸ್ವಾಮಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಒತ್ತಡಕ್ಕೂ ಮಣಿಯುವುದಿಲ್ಲ ಅಂದಿದ್ದಾರೆ.
ಲೀಗಲ್ ಅಡ್ವೈಸ್ ತಗೊಂಡೇ ಮಾಡ್ತೀವಿ. ಯಾರನ್ನ ಯಾವಾಗ ಮಾಡಬೇಕು, ಯಾರಿಗೆ ಯಾವ ಕೇಸ್ನಲ್ಲಿ ಯಾರಿಗೆ ಕಳಿಸ್ಬೇಕು ಅಂತ ಕಾನೂನಿನ ಪ್ರಕಾರನೇ ಎಲ್ಲ ಪಿ ಪಿಗಳು ಕೆಲಸ ಮಾಡಬೇಕು. ಯಾರನ್ನೇ ಅಪಾಯಿಂಟ್ ಮಾಡಿದರೂ ಕೂಡ ಕಾನೂನು ಲಾ ಬುಕ್ ಒಂದೇ ಅಲ್ವಾ, ಲಾ ಪ್ರೊವಿಷನ್ಸು ಒಂದೇ ಇರುತ್ತೆ. ಅವರು ಅದನ್ನು ಬೇರೆ ಥರ ಮಾಡೋಕ್ಕಾಗಲ್ಲ. ಹಂಗೇನಾರ ಬದಲಾವಣೆ ಒಂದು ವೇಳೆ ಮಾಡಿದರೂ ಕೂಡ ಅದರಲ್ಲಿ ಏನು ತಪ್ಪೇನಿಲ್ಲ.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೆ ಆ ಒತ್ತಡ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಯಾವ ಮಂತ್ರಿಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ಒತ್ತಡ ಮಾಡುವಂಥ ಪ್ರಯತ್ನ ಮಾಡ್ತಾ ಇಲ್ಲ ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಈ ಒತ್ತಡಕ್ಕೆ ಮಣಿಯಲ್ಲ.
ಅಷ್ಟಕ್ಕೂ ಖಡಕ್ ಲಾಯರ್ ಎಸ್ಪಿಪಿ ಆಗಿರುವಂತಹ ಪ್ರಸನ್ನ ಕುಮಾರ್ ಹಿನ್ನೆಲೆ ಏನು ಅಂತ ನೋಡುವುದಾದ್ರೆ, ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಾಡಿದ ಬಹುತೇಕ ಕೇಸ್ಗಳಲ್ಲಿ ಆರೋಪಿಗಳಿಗೆ ಶಿಕ್ಷೆಯಾಗಿದೆ. ಹಲವು ಪ್ರಕರಣಗಳಲ್ಲಿ ಆರೋಪಿಗಳನ್ನ ಜೈಲಿಗಟ್ಟುವಲ್ಲಿ ಎಸ್ಪಿಪಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ವಿನಯ್ ಕುಲಕರ್ಣಿ ಪ್ರಕರಣದಲ್ಲೂ ಎಸ್ಪಿಪಿಯಾಗಿ ಪ್ರಸನ್ನಕುಮಾರ್ ವಾದ ಮಾಡಿದ್ರು. ಇನ್ನು ಬಾಂಬ್ ಬ್ಲಾಸ್ಟ್ ಆರೋಪಿಗಳನ್ನು ಜೈಲಿಗಟ್ಟಿದ್ರು. ಹೀಗಾಗಿ ಇದೀಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಸನ್ನಕುಮಾರ್ ವಾದ ಮಾಡಿದ್ರೆ ಡಿ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ ಎನ್ನುವಂತ ಚರ್ಚೆ ಶುರುವಾಗಿದೆ.
ದರ್ಶನ್ ಮೇಲೆ ರೌಡಿ ಶೀಟ್ ಓಪನ್ ಮಾಡೋದು ಫಿಕ್ಸ್. ಇದಿಷ್ಟೇ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ ಜೊತೆಗೆ ಹಳೆ ಕೇಸ್ ಸೇರಿಸಿ ದರ್ಶನ್ ವಿರುದ್ಧ ರೌಡಿ ಶೀಟ್ ತೆರೆಯೋದಕ್ಕೆ ಪೊಲೀಸರಿಂದ ಸಿದ್ಧತೆ ನಡೆದಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರ್ತಾ ಇದ್ದಂತೆ ಪೊಲೀಸರಿಂದ ನೋಟಿಸ್ ಕೊಟ್ಟು ರೌಡಿ ಶೀಟ್ ತೆರೆಯೋದಕ್ಕೆ ಪೊಲೀಸರು ಸಜ್ಜಾಗಿದ್ದಾರೆ. ಪ್ರಜ್ವಲ್ ಜೊತೆ ಕಿರಣ್, ಎಚ್ವಿ, ಟಿವಿ ನೈನ್, ಬೆಂಗಳೂರು.
ಇನ್ನು ದರ್ಶನ್ ಕೇಸ್ನಲ್ಲಿ ಎಸ್ ಪಿ ಪಿ ಬದಲಾವಣೆ ವಿಚಾರ, ಎಸ್ ಪಿ ಪಿ ಬದಲಾವಣೆ ಚರ್ಚೆ ಇಲ್ಲ ಅಂತ ಸಿಎಂ ಹೇಳಿದ್ದಾರೆ. ನಟ ದರ್ಶನ್ ಕೇಸ್ನಲ್ಲಿ ಎಸ್ ಪಿ ಪಿ ಬದಲಾವಣೆ ಮಾಡೋಕೆ ಒತ್ತಡ ಬರ್ತಿದೆ ಅನ್ನೋ ವಿಚಾರ, ಅದಕ್ಕೆ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ. ಇಲ್ಲ ಅಂತ ಯಾವುದೇ ಚರ್ಚೆ ಇಲ್ಲ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದ್ದಾರೆ.
ನನಗೇನು ಗೊತ್ತಿಲ್ಲ, ಬದಲಾವಣೆ ಆಗೋದೇನು ಗೊತ್ತಿಲ್ಲ ನನಗೆ. ಬಟ್ ಇದೆಲ್ಲ ಸುಮ್ಮನೆ ಟಿ ವಿಗಳೆಲ್ಲ ಬರ್ತದೆ, ನನ್ನ ಮೇಲೆ ಒತ್ತಡ ಹಾಕಿದ್ರು, ಅವೆಲ್ಲ ಸುಳ್ಳು. ನನ್ನ ಮೇಲೆ ಯಾರು ಒತ್ತಡ ಹಾಕಿಲ್ಲ, ಯಾರು ಒತ್ತಡ ಹಾಕಿಲ್ಲ, ಯಾವ ಮಂತ್ರಿನೂ ಒತ್ತಡ ಹಾಕಿಲ್ಲ, ಎಮ್ ಎಲ್ ಎನೂ ಒತ್ತಡ ಹಾಕಿಲ್ಲ. ಅದರಿಂದ ಅವೆಲ್ಲ ಸತ್ಯಕ್ಕೆ ದೂರವಾದದ್ದು. ನನಗೇನು ಗೊತ್ತಿಲ್ಲ ಅದು ಎಸ್ ಪಿ ಪಿ ಬದಲಾವಣೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸುಳ್ಳು ಅಂತ ಹೇಳದ್ನಲ್ರಿ, ವಿಪಕ್ಷ ಹೇಳದ್ದೆಲ್ಲ ಸತ್ಯನಾ? ಯಾರು ಇಲ್ಲ ಅಂತ ಹೇಳಿದ ಮೇಲೆ ಪುನಃ ಅದೇ ಪ್ರಶ್ನೆ ಕೇಳಿದ್ರೆ ಏನು ಪ್ರಯೋಜನ? ನನ್ನ ಮೇಲೆ ಯಾವ ಮಿನಿಸ್ಟ್ರು ಒತ್ತಡ ಹಾಕಿಲ್ಲ, ಒತ್ತಡ ಹಾಕಿದ್ರು ಕೇಳಲ್ಲ. ಕಾನೂನು ಏನು ಹೇಳ್ತದೆ ಅದೇ ಮಾಡೋದು. ಪೊಲೀಸ್ನವ್ರಿಗೆ ಎಲ್ಲ ಸ್ವಾತಂತ್ರ್ಯನೂ ಕೊಟ್ಟಿದ್ದೀವಿ, ಅವರು ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿದ್ದೀವಿ. ಆ ಯಾವುದು ಆ ಪ್ರಸ್ತಾವನೆ ನನ್ನ ಮುಂದೆ ಇಲ್ವಲ್ಲಯ್ಯ.